ಇಲ್ಲ, ಪ್ಲೀಸ್ ಪ್ಲೀಸ್. ಅಮ್ಮೆ ಅಮ್ಮೆ, BP ಲೋ. ಅಮ್ಮೆ, ಪ್ಲೀಸ್ ಮರಿಯಲ್ಲ, ಸ್ಟಾಪ್.
ಅಮ್ಮನಕಲ್ ಪೂರ ಪಪ್ಪನ ದರ್ಪದ
ಸಹಾಯ ಮಾಡ್ಕೊಳ್ಳಿ.
ಪ್ಲೀಸ್, ನನ್ನ ಅಪ್ಪನೆಲ್ಲ ಉಳಿಸಿಕೊಡಿ. ಪ್ಲೀಸ್, ನನ್ನ ಸಹಾಯ ಮಾಡಿ.
ಪೇಷಂಟ್ ಆನ್ಲ ಪೇಷಂಟ್.
ಸಹಾಯ ಗುಣ ಕೊಡನೇನಕ್ಕೆ ನನ್ನ ಜೋಕುಲಿ ನಮ್ಮ ಮಮ್ಮಿಗೆ ಸಾಲ ಆಪುಜ. ಜೋಕುಲಂಚ ಕಡಂಜ ಸಹಾಯ ಮಲ್ತ್ ಸರಿ ಮಲ್ತ್ ಕೊರೆ. ಎಂಕಲ್ನ ಎನ್ನ ಕೈಟ್ ಎಂಕ್ಲ ದಾಲ ಇಜ್ಜಿ. ಕೈ ಮುಗಿತೆ, ಒಂಜಿ ಸಹಾಯ ಮಲ್ತದ.
ಮಾತೆರೆಗ್ಲ ಸೊಲ್ಮೆಲು. ಯಾನಿನಿ ಎಜೆ ಹಾಸ್ಪಿಟಲ್ ಉಳ್ಳೆ. ಎಜೆ ಹಾಸ್ಪಿಟಲ್ ಗುರುರಾಜ್ ಹೆಗಡೆನ ಒಂಜಿ ಚಿಕಿತ್ಸೆಗೋಸ್ಕರ ನಿಕ್ಲೆನ ತುಂಬ ಬೈದೆ. ಈ ಬಾಲ್ಯದ ಕಣ್ಣೀರನ್ನು ನಿಕ್ಲೆ ಒರೆಸೋಡು. ದಾಯ ಪಣ್ಣಾಗ ಮೆರ್ನ ಒಂಜಿ ಲಿವರ್ ಟ್ರಾನ್ಸ್ಲೇಟ್ ಆಯ್ನಾತ್ ಬೇಗ ಆವಡು ಪಂದ ಡಾಕ್ಟರ್ ನಕ್ಲು ಪಂತೇರು. ದಾಯ ಪಂಡ ಮುಕ್ಕಳು ಕಣ್ಣೀರು ಪಾರ್ದು ನಿಕ್ಲೆನ ತುಂಬ ಕೇನು. ದಾಯ ಪಣ್ಣಾಗ ಮುಕ್ಕಳ ದುಡ್ಡು ಒಂಜಿ ಸರ ಆ ಒಂದಿನ ಕಾರಣ ನಿಕ್ಲೆನ ತುಂಬ ಬೈದೇರು. ಆಯ್ನಾತ ಬೇಗ ಈ ಜೋಕ್ಲೆನ ಏರ್ಲ ಅನಾಥ ನಂಚ ಮನ್ಕೊಡ್ಚಿ. ಐನಾತ ಬೇಗ ಅಮ್ಮ ಆ ಅಮ್ಮ ಗುಪ್ಪುನ ಒಂಜೇ ಒಂಜಿ ಮಗೆ ಅದುಪ್ಪುನು ಅರ್ನ ಒಂಜಿ ಮಾಂಗಲ್ಯ ಒರಿಪಾಲಿ. ಈ ರಡ್ಡು ಜೋಕ್ಲೆನ ಒಪ್ಪನು ಒರಿಪಾದು ಕೊರಡು ಪಂದ ಈ ಮೂಲಕ ನಿಕ್ಕಡೆ ಕೇನೊಂದಲ್ಲ. ನಿಕ್ಕಡೆ ಬೇತ ದಾಲಕ್ಕೆ ಈ ವಿಡಿಯೋ ನಾಯಿನಾಥ ಜನಕ್ಲೆ ನಿಕ್ಲು ಶೇರ್ ಮನ್ಪುಲೆ. ನೆಕ್ಕ ಬೋಡೈನ ಪೂರ ಊರ್ದಕ್ಲು, ಸಂಘಟನೆ ದಕ್ಲು ಪೂರ ಒಟ್ಟಾಪೇರು. ಒಂದೇನು ಮಕ್ಳಿಗೆ ದುಡ್ಡುದ ಎಂಚ ಅಕ್ಲಿಗೆ ಧನ ಸಂಗ್ರಹಣ ಒಟ್ಟಿಗೆ ಮನ್ಕೊಡು ಬಂದು ಗೊತ್ತಿಜ್ಜಿ. ಐನಾತ್ ಜನಕ್ಲೆ ಸೇರ್ಪಾದು ಈ ಗುರುರಾಜ ಹೆಗಡೆನ ಒಂಜಿ ಲಿವರ್ ಟ್ರಾನ್ಸ್ಫರ್ ಮನ್ಕೊಡು.
ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡ್ತಿರುವಂತಹ ಎಲ್ಲ ಸಹೃದಯಿ ಬಂಧುಗಳಿಗೆ, ನಮ್ಮ ಗುರುರಾಜ್ ಅಣ್ಣ ಯಾಕಂದರೆ ಸಮಾಜಕ್ಕಾಗಿ ತನ್ನ ಸರ್ವಸ್ವವನ್ನು ಮೀಸಲಾಗಿಟ್ಟಂತಹ ಓರ್ವ ವ್ಯಕ್ತಿ. ಖಂಡಿತವಾಗ್ಲೂ ಸಮಾಜಕ್ಕಾಗಿ ಬದುಕಿದಂತಹ ವ್ಯಕ್ತಿಯನ್ನು ಸಮಾಜ ಖಂಡಿತವಾಗ್ಲೂ ಕೈ ಹಿಡಿತದೆ ಅನ್ನೋ ಒಂದು ಮಾತಿದೆ. ಆದ್ದರಿಂದ ಆ ನಿಟ್ಟಿನಲ್ಲಿ ನಾವು ಇಂದು ಮಾಡುವಂತಹ ಒಂದು ಸಣ್ಣ ನೆರವು ನಮ್ಮ ಜೀವಮಾನದಲ್ಲಿ ನಮಗೆ ಬರ್ತದೆ. ಇಂದು ನಾವು ಮಾಡುವಂತಹ ಒಂದು ಸಣ್ಣ ಉಪಕಾರ ನಮ್ಮ ಜೀವಮಾನದಲ್ಲಿ ನಮ್ಮನ್ನು ಅದು ತಲುಪ್ತದೆ ಅನ್ನೋ ಒಂದು ಆಶಾವಾದವನ್ನು ಇಟ್ಕೊಂಡು ಎಲ್ಲರೂ ಸಹ ನಮ್ಮ ಗುರುವಣ್ಣನವರ ಚಿಕಿತ್ಸೆಗೆ ನೆರವಾಗುವ ನಿಟ್ಟಿನಲ್ಲಿ ಎಲ್ಲರೂ ಸಹ ಶ್ರಮಿಸಬೇಕು ಹಾಗೂ ಹೆಚ್ಚು ಹೆಚ್ಚು ಈ ವಿಡಿಯೋವನ್ನು ಶೇರ್ ಮಾಡಿ ಆಸ್ಪತ್ರೆಯಲ್ಲಿ ಉದ್ದೇಶಿತ ಮೊತ್ತ ಎಷ್ಟಿದೆ ಅದರ ಸಂಗ್ರಹಣೆಗೆ ಪೂರಕವಾಗಿ ಕೈ ಜೋಡಿಸಬೇಕಂತ ಎಲ್ಲರ ಪರವಾಗಿ ವಿನಂತಿಸ್ತಾ ಇದ್ದೇನೆ.
ಸಹಕಾರ ನಿಕ್ಲೆಡ್ದು ನಲ್ಲ ಎಂಕ್ಲೆಗ್ ಮಿತ್ತಗ್ ತಿಕ್ಕೊಡವು. ಆಂಡ ಆ ಪುಣ್ಯಾತ್ಮನ ಒಂಜಿ ಬದುಕವಡ್ದು ಮನ್ಪುನ ಒಂಜಿ ಆಸೆ ಎಂಕ್ಲೆಗ್ ಉಂಡು. ಒಂದು ಈಡೇರ್ದು ಬರೋಡು.